ಯಾರಿಗೆ ಹೋಗ್ತಾ ಇದೆ ಅದು? ರೈತರಿಗೆ ತಾನೆ. ರೈತರು ಬೀಳಿ ಬೀದಿಗಿಳಿದಿದ್ದಾರೆ ಸರ್. ಎಲ್ಲ ಇವತ್ತೇನು ನಾಲ್ಕು ರೂಪಾಯಿ ನಾವು ಇದು ಕೊಡ್ತಾ ಇದೀವಿ, ಯಾರಿಗೆ ಹೋಗ್ತಾ ಇದೆ ಸರ್? It is ಆಮೇಲೆ ಅವ್ರ ರೆಕಮೆಂಡೇಶನ್ ಮೇಲೆಗೆ ಮಾಡ್ತಾ ಇರೋದಲ್ಲ ನಾವು.
ಅಲ್ಲ, ಕುಮಾರಸ್ವಾಮಿ ಅದೇ ಹೇಳ್ತಾ ಇದಾರೆ ಸರ್, ಹಾಲಿನ ದರ ಏರಿಕೆ ಆಯ್ತು ಓಕೆ, ಮೊಸರಿನ ದರ ರೂಪಾಯಿ ಎಲ್ಲಿಗೆ ಹೋಗ್ತಾ ಇದೆ ಸರ್ಕಾರಕ್ಕೆ ಅಂತ ಸರ್.
ಆಯ್ತು ರೀ, ಅವ್ರಿಗೆ ಹೇಳಿ, ದಿನ ಬಗ್ಲಾಗೆ ಕೂತಿರ್ತಾರಲ್ಲ ಮೋದಿ ಅವ್ರ ಬಗ್ಲಾಗೆ, ನಿರ್ಮಲಾ ಸೀತಾರಾಮನ್ ಬಗ್ಲಾಗೆ, ಹೇಳಕ್ ಹೇಳಿ. ನಿರ್ಮಲಾ ಸೀತಾರಾಮನ್ ಅವರು ಎರಡೆರಡು ಸರಿ ಇಲ್ಲಿ ಕರ್ನಾಟಕದಿಂದ ಆಯ್ಕೆ ಹೋಗಿದ್ದಾರೆ. ಕರ್ನಾಟಕಕ್ಕೆ ಏನು ಕೊಟ್ಟಿದ್ದಾರೆ? ಕನ್ನಡಿಗರಿಗೆ ಏನು ಕೊಟ್ಟಿದ್ದಾರೆ? ನಮ್ಮಲ್ಲಿ ಬರುವಂಥ ಬಂಡವಾಳ ಎಲ್ಲ ಗುಜರಾತಿಗೆ ತಗೊಂಡು ಹೋಗ್ತಾ ಇದ್ದಾರೆ, ಆಸಾಮಿಗೆ ತಗೊಂಡು ಹೋಗ್ತಾ ಇದ್ದಾರೆ. ಅದ್ರ ಬಗ್ಗೆ ಮಾತಾಡಕ್ಕೆ ತಯಾರಿದ್ದಾರಾ? ಕುಮಾರಣ್ಣ ಅವರು, ನಿರ್ಮಲಾ ಸೀತಾರಾಮನ್ ಅಕ್ಕ ಅವರು ಎಲ್ಲರೂ ಮಾತಾಡಕ್ಕೆ ತಯಾರಿದ್ದಾರಾ?
ಅಲ್ಲ, ಅಪೋಸಿಷನ್ ಇದ್ದಾಗ ನೀವು ಕೂಡ ಹೋರಾಟ ಮಾಡಿ, ನೀವು ಬೀದಿಗಿಳಿದ್ರಿ. ಈಗ ಅಪೋಸಿಷನ್ ಅವರು ಇದಾರೆ, ಅವ್ರು ಮಾಡಿದ್ರೆ ತಪ್ಪ?
ಮಾಡಿ ನಾನೇನು ತಪ್ಪಿದೆ ಅಂತ ಹೇಳ್ತಾ ಇದ್ದೀನಿ.
ಅಲ್ಲಲ್ಲ.
ಕೈ ಈಗ ಲಗಾಮ್ ನಿಮ್ಮ ಕೈನಲ್ಲೂ ಇದೆ ಅಲ್ಲ, ನಮ್ಮ ಕೈಲಿ ಏನಿದೆ? ರಾಜ್ಯದ ಲಗಾಮ್ ನಮ್ಮ ಕೈಲಿದೆ, ನಾವು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀವಿ. We are number two highest in G S T collection, we are number two in I T. ನಮ್ಮ ಕನ್ನಡಿಗರ ಬೆವರೇನಿದೆ, ನಮ್ಮ ರಕ್ತ ಕುದಿಸಿ ನಾವು ಕೆಲಸ ಮಾಡಿ ಇವತ್ತು ನಾವು ನಮ್ಮ ತೆರಿಗೆ ಕಟ್ತಾ ಇದ್ದೀವಿ. ಯಾರಾದರೂ ನಂಬರ್ ಒನ್ ಇದ್ದೀವಿ I T ವಲಯದಲ್ಲಿ. ನಾಲ್ಕೂವರೆ ಲಕ್ಷ ಕೋಟಿ ರೂಪಾಯಿ ನಾವು I T exports ಕೊಟ್ಟಿರೋದು ನಾವು ಕರ್ನಾಟಕದಿಂದ ಸರ್. ಒಂದು ರೂಪಾಯಿನ ಬರ್ತಾ ಇದೆಯಾ ನಮಗೆ? ಕೇಳತ್ತಪ್ಪ, ಬಂದರೆ ಏನಾಗುತ್ತೆ? ಇಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕಕ್ಕೆ ಬರುತ್ತಲ್ವಾ?
ಅಲ್ಲ, ಬಿಜೆಪಿ ಜನಾಕ್ರೋಶ ಯಾತ್ರೆಯಿಂದ ಇದು ಜೆಡಿಎಸ್ ಅಲಯನ್ಸ್ ಪಾರ್ಟಿ ದೂರ ಉಳಿದಿದೆ.
ಅದು ನನಗೆ ಗೊತ್ತಿಲ್ಲ, ಅವ್ರವ್ರ ಗಂಡ ಹೆಂಡತಿ ಜಗಳ ನನಗೇನು ಗೊತ್ತಾಗಬೇಕು?
ಅಲ್ಲ, ಏನಾದ್ರು ಇದಾಗಿದೆ.
ನಾವು ನಮ್ಗೆ ಗೊತ್ತಿಲ್ಲ ನೋಡಿ ಇವರೇ ಜನ ಆಕ್ರೋಶ ಏನಿರ್ಬೋದು, ಅವ್ರ ಮನೆಗಳಲ್ಲಿ ಏನು ನಡೀತದೆ, ಯತ್ನಾಳ್ ಅವ್ರು ಏನು ಹೇಳ್ತಾರೆ, ವಿಜೇಂದ್ರ ಅವ್ರು ಏನು ಹೇಳ್ತಾರೆ, ಅವರೊಬ್ಬರೊಬ್ಬರಿಗೆ ಚಾಲೆಂಜ್ ಹಾಕೊಂಡು ಓಡಾಡ್ತಾ ಇದ್ದಾರೆ. ನಮಗೇನು ಸಂಬಂಧ? ಜನ ನಮ್ಗೆ ಆಶೀರ್ವಾದ ಮಾಡೋದು ಆಡಳಿತ ಕೊಡಲಿಕ್ಕೆ, ಅದನ್ನು ನಾವು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀವಿ.